ಎಲ್ಲರಿಗೂ Iqra news 24x7ಗೆ ಸ್ವಾಗತ. ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಗಡಗಲಿ ಮಹಾಲಿಂಗಪುರ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಏಳನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡು ಸಮಾರಂಭ ದಿನಾಂಕ 30 ಜನವರಿ 2025 ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಮೌಲಾನಾ ಮೊಹಮ್ಮದ್ ಅಲಿ ಮುಲ್ಲಾ ಇವರು ವಹಿಸಿದರು. ಅಧ್ಯಕ್ಷತೆಯನ್ನು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಯುತ ಮುಬಾರಕ್ ಹೊನ್ನೂರ್ ಇವರು ವಹಿಸಿದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಸ್ಥಳೀಯ ಪುರಸಭೆಯ ಅಧ್ಯಕ್ಷರಾಗುವಂತಹ ಶ್ರೀ ಯಲ್ಲನಗೌಡ ಪಾಟೀಲ್ ಇವರು ಆಗಮಿಸಿದರು. ಕಾರ್ಯಕ್ರಮ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಬಿಇಒ ಆಫೀಸಿಂದ ಬಿಆರ್ಪಿಗಳಾದ ಶ್ರೀ ಎಎಂ ಕೆಂಬಾವಿ ಹಾಗೂ ಶ್ರೀ ಉಪ್ಪಿನ ಗುರುಗಳು ಆಗಮಿಸಿದರು. ಕಾರ್ಯಕ್ರಮದಲ್ಲಿ ಉರ್ದು ಮಹಾಲಿಂಗಪುರ್ ಸಿಆರ್ಪಿಗಳಾದ ಶ್ರೀ ಎಂಎಚ್ ಅಲಾಸ್ ಅವರು ಹಾಜರಿದ್ದರು. ಶಾಲೆಯ ಮುಖ್ಯ ಗುರುಮಾತೆ ಶ್ರೀಮತಿ ಎಚ್ಆರ್ ಮಟ್ಟಿಹಾಳ್ ಇವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಪುರಸಭೆ ಸದಸ್ಯರು, ಮುಸ್ಲಿಂ ಜಮಾತಿನ ಹಿರಿಯರು ಹಾಗೂ ಪಾಲಕರು, ಪೋಷಕರು, ಯುವ ಸಂಘಟನೆಯ ಸದಸ್ಯರು, ಪತ್ರಕರ್ತರು ಹಾಗೂ ಸುತ್ತಮುತ್ತಲಿನ ಎಲ್ಲ ಶಾಲೆಯ ಶಿಕ್ಷಕರು, ಸಿಬ್ಬಂದಿಯರು ಹಾಜರಿದ್ದರು. Bureau report, Iqra news, Mahalingpur.